ಚನ್ನಪಟ್ಟಣ ಉಪಚುನಾವಣೆ ಬಹಳ ಸದ್ದು ಮಾಡ್ತಾ ಇದೆ. ಡಿ ಕೆ ಶಿವಕುಮಾರ್ ನಾನೇ ಸ್ಪರ್ಧೆ ಮಾಡ್ತೀನಿ ಅನ್ನೋ ರೀತಿ ಮಾತನಾಡ್ತಾ ಇದ್ದಾರೆ. ಪಕ್ಷಕ್ಕೆ ಅಲ್ಲಿ ಏನು ಬೇಸ್ ಇಲ್ಲ ಅಂತ ಅಂತ ಅಥವಾ ಅಭ್ಯರ್ಥಿಗಳ ಕೊರತೆ ಇದೆ ಅಂತ ಹೇಳಿ ತಾವೇ ಹೋಗ್ತಾ ಇದ್ದಾರಾ ಏನ್ ಸರ್ ನಿಮ್ಮ?
ಇಲ್ಲ, ಆ ರೀತಿ ಏನಿಲ್ಲ. ಅವರು ಅವರಿಗೆ ಅವರ ಸಹೋದರರ ಪಾರ್ಲಿಮೆಂಟಿಗೆ ಬರುವಂಥದ್ದು ಇತ್ತು. ಹಾಗಾಗಿ ಅವರಿಗೆ ಒಂದಿಷ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಒಳ್ಳೆ ಕ್ಯಾಂಡಿಡೇಟ್ ಅನ್ನು ಹಾಕಿದ್ರೆ ನಾವು ಆ ಸೀಟ್ ಗೆದ್ದಿಬೋದು ಅನ್ನೋ ಕಲ್ಪನೆ ಇರ್ಬೋದು.
ಸರ್, ಕಳೆದ ಬಾರಿ ಬರೀ ಹದಿನೈದು ಸಾವಿರ ಚುನಾವ ಮತಗಳನ್ನು ಪಡೆದಂತ ಕಾಂಗ್ರೆಸ್ ಅಷ್ಟು ಕಡಿಮೆ ಪಡೆದಂತ ಕ್ಷೇತ್ರದಲ್ಲಿ ಗೆಲ್ಲುವಂತ ವಿಶ್ವಾಸ ಇದೆಯಾ ಸರ್?
ಎರಡ್ ಸಾವಿರದ ಎಂಟರಲ್ಲಿ ಯೋಗೇಶ್ವರ್ ಅದೇ ಯೋಗೇಶ್ವರ್ಗೆ ಕಾಂಗ್ರೆಸ್ ಇಂದ ಗೆದ್ದಿದ್ದು,
ನೋಡಿ, ಕಾಂಗ್ರೆಸ್ ಇಂದ ಗೆದ್ದಿಲ್ವಾ? ಬೇಕಾದಷ್ಟು ಸರಿ ಕಾಂಗ್ರೆಸ್ ಗೆದ್ದಿದೆ ಅಲ್ಲಿ. ಅಂದ್ರೆ ಕಾಂಗ್ರೆಸ್ ಮತನೂ ಇದೆ ಅಂತ ಆಯ್ತಲ್ಲ. ಸಾಂದರ್ಭಿಕವಾಗಿ ಮತದಾರರು ಬೇರೆ ಬೇರೆಯವ್ರನ್ನ ಆಯ್ಕೆ ಮಾಡ್ಬಿಡ್ತಾರೆ. ಅದನ್ನ ನಾವು ಹಿಂಗೆ ಆಗಿದೆ ಹಂಗೆ ಆಗಿದೆ ಅಂತ ಹೇಳಕ್ ಬ- ಈಗ ನಾವೆಲ್ಲ ಒಂದ್ಸಾರಿ ನಮ್ಮ ಕ್ಷೇತ್ರದಲ್ಲಿ ಸೋಲ್ತೀವಿ. ನಾನೇ ಆಯ್ತು, ನನ್ನ ಕ್ಷೇತ್ರದಲ್ಲಿ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಸೋತಿದ್ದೆ.
ಸೋಲ್ಸಿದ್ರೆ
ಆಮೇಲೆ ಆ, ನಂತರ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದೆ. ಸೊ ಅವಾಗ ಮತದಾರರೇ ಇಲ್ಲ ಅಂತ ಹೇಳಕ್ ಬರ್ತದೆ. ಅವರು ಅವ್ರ ತೀರ್ಮಾನಗಳು ಒಂದೊಂದು ರೀತಿಯಲ್ಲಿ ಒಂದೊಂದು ಸಾರಿ ಆಗುತ್ತೆ.
ನಾವು ಸೋತಿದ್ದ ಸೋಲ್ಸಿದ್ದ ಸರ್.
ಸೋಲ್ಸಿದ್ದ.
ನಾನು ಸೋತಿದ್ದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.